ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಈ ಬಣ್ಣದ ಬದುಕಲ್ಲಿ ಲವ್ ಸ್ಟೋರಿಗೇನು ಕಮ್ಮಿ ಇಲ್ಲ. ಬಣ್ಣದ ಬದುಕಲ್ಲೇ ಇದ್ದಿದ್ರಿಂದನೂ ಇಬ್ಬರ ವೃತ್ತಿ ಬದುಕು ಒಂದೇ ಅನ್ನೋ ಕಾರಣಕ್ಕೋ ಅಥವಾ ಇಬ್ಬರ ಮನಸ್ಥಿತಿ ಒಂದಾಗಿರೋ ಕಾರಣಕ್ಕೋ ಏನೋ ಸಿನಿಮಾ ರಂಗದವರು ಸಿನಿಮಾ ರಂಗದವರನ್ನ ಮದುವೆಯಾಗೋದೇ ಹೆಚ್ಚು. ಈ ಲವ್ ಸ್ಟೋರಿ ಅನ್ನೋದೆಲ್ಲ ಇಂದು ನಿನ್ನೆಯ ಕಥೆಯಲ್ಲ. ಅಣ್ಣಾವರ ಕಾಲದಿಂದಲೂ ಈ ಲವ್ ಸ್ಟೋರಿಗಳು ನಡ್ಕೊಂಡ್ ಬಂದಿದೆ. ಅನಂತ್ನಾಗ್, ಶಂಕರ್ನಾಗ್, ಅಂಬರೀಶ್, ವಿಷ್ಣುವರ್ಧನ್, ಇತ್ತೀಚಿನ ಯಶ್, ದರ್ಶನ್ ಇವರೆಲ್ಲ ಲವ್ ಮಾಡಿ ಮದುವೆಯಾದವರು. ಕೆಲ ದಿನಗಳ ಹಿಂದಷ್ಟೇ ಆಂಕರ್ ಅನುಶ್ರೀ ಕೂಡ ಪ್ರೀತಿಸಿಯೇ ಮದುವೆಯಾದ್ರು. 2-3 ವರ್ಷದಿಂದ ಪ್ರೀತಿಸ್ತಾ ಇದ್ದ ಹುಡುಗನನ್ನೇ ವರಿಸಿದ್ದಾರೆ. ಅನುಶ್ರೀ ಹಾಗೂ ರೋಷನ್ ಮದುವೆಯಾಗಿ ಇನ್ನೂ 2 ತಿಂಗಳಾಗಿಲ್ಲ. ಅಷ್ಟರಲ್ಲೇ ಇನ್ನೊಂದು ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ಕನ್ನಡ ಕಿರುತೆರೆ ಲೋಕದ ಮೋಸ್ಟ್ ಬ್ಯೂಟಿಫುಲ್ ಜೋಡಿಯೊಂದು ಹಸೆಮಣೆ ಏರುತ್ತೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಅದು ಬೇರ್ಯಾರೂ ಅಲ್ಲ, ನಮ್ರತಾ ಗೌಡ ಹಾಗೂ ಕಾರ್ತಿಕ್ ಮಹೇಶ್. ಈ ಇಬ್ಬರು ಜೋಡಿಯನ್ನ ಬಿಗ್ ಬಾಸ್ ಸೀಸನ್ 10ರಲ್ಲಿ ನೋಡೇ ಇರ್ತೀರಾ. ಬಿಗ್ ಬಾಸ್ ಬರೋದಿಕ್ಕೂ ಮೊದಲು ಇವರಿಬ್ರು ಸ್ನೇಹಿತರು. ಇವರಿಬ್ಬರ ಮಧ್ಯೆ ಶುರುವಾದ ಪ್ರೀತಿ ಈಗ ಮದುವೆ ಹಂತಕ್ಕೂ ತಂದಿದೆ ಅನ್ನೋ ಗುಲ್ಲೆದ್ದಿದೆ. ಅದರಲ್ಲೂ ಇವತ್ತು ಕಾರ್ತಿಕ ಮಹೇಶ್ ಜನ್ಮದಿನ. ಹೀಗಾಗಿ ನಮ್ರತಾ ಗೌಡ ಹಾಕಿರೋ ಒಂದೇ ಒಂದು ಪೋಸ್ಟ್ ಹತ್ತಾರು ಕಥೆ ಹೇಳ್ತಾ ಇದೆ. ಇವರಿಬ್ರು ಲವ್ ನಲ್ಲಿ ಬಿದ್ದಿದ್ದಾರೆ, ಶೀಘ್ರದಲ್ಲೇ ಮದುವೆ ಆಗ್ತಾರೆ ಅಂತ ನೆಟ್ಟಿಗರು ಕಮೆಂಟ್ ಮೇಲೆ ಕಮೆಂಟ್ ಹಾಕ್ತಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಅಂದ್ರೇನೆ ಹಾಗೆ, ಪ್ರತಿ ಸೀಸನ್ ನಲ್ಲೂ ಕೆಲವು ಜೋಡಿಗಳು ಸಖತ್ ಸದ್ದು ಮಾಡ್ತವೆ. ಮೊದಲೇ ಹೇಳ್ ಮಾಡ್ಸೋದು, ತಾನಾಗೆ ಆಗೋದು ಇದು ಬೇರೆ ವಿಷಯ. ಆದ್ರೆ ಕೆಲವು ಭಾಷೆಯ ಬಿಗ್ ಬಾಸ್ ನಲ್ಲಿ ಈ ಜೋಡಿಗಳು ಗಡಿಯನ್ನ ಮೀರ್ ಹೋಗೋದು ಇದೆ. TRP ಕಡಿಮೆ ಆಗ್ತಾ ಇದ್ದಂತೆ ಬಿಗ್ ಬಾಸ್ ಮನೆಯಲ್ಲಿರೋ ಈ ಜೋಡಿಗಳು ಬೆಡ್ರೂಮ್ ದೃಶ್ಯಗಳನ್ನು ವೈರಲ್ ಮಾಡಿರುವ ಉದಾಹರಣೆ ಬೇರೆ ಭಾಷೆಯಲ್ಲಿದೆ. ಅದೇನೇ ಇರ್ಲಿ, ಕನ್ನಡದಲ್ಲಿ ಅಂತ ಅಶ್ಲೀಲತೆಯ ಪರಮಾವಧಿ ಆಗಿಲ್ಲ ಅನ್ನೋದೇ ನೆಮ್ಮದಿ. ಆದ್ರೆ ಬಿಗ್ ಬಾಸ್ ನ ಕೆಲವು ಸೀಸನ್ಗಳಲ್ಲಿ ಕೆಲವು ಜೋಡಿಗಳು ಒಂದಷ್ಟು ಮಟ್ಟಿಗೆ ಸದ್ದು ಮಾಡುತ್ತೆ. ಆ ಜೋಡಿಗಳಲ್ಲೊಂದು ಬಿಗ್ ಬಾಸ್ ಸೀಸನ್ 10ರ ವಿನ್ನರ್ ಆಗಿರುವ ಕಾರ್ತಿಕ್ ಮಹೇಶ್ ಮತ್ತು ನಮ್ರತಾ ಗೌಡ ಜೋಡಿ. ಇವರೇನು ಕೆಟ್ಟದಾಗಿ ನಡ್ಕೊಂಡಿರ್ಲಿಲ್ಲ, ಒಬ್ಬೇ ಒಬ್ರು ಕೂಡ ಬೊಟ್ಟು ಮಾಡುವಂತೆಯೂ ಇರ್ಲಿಲ್ಲ ಬಿಡಿ. ಕಾರ್ತಿಕ್ ಮಹೇಶ್ ಬಿಗ್ ಬಾಸ್ ನಲ್ಲಿದ್ದಾಗ ಮೊದಲು ಸಂಗೀತ ಶೃಂಗೇರಿ ಜೊತೆ ಹೆಸರು ಕೇಳಿ ಬಂದಿತ್ತು. ಬಿಗ್ ಬಾಸ್ ಮುಗಿತಾ ಬರ್ತಾ ಇದ್ದಂತೆ ತನೀಶಾ ಕುಪ್ಪಂಡ ಜೊತೆ ಕೇಳಿ ಬಂದಿತ್ತು. ಹೊರಬಂದ ಬಳಿಕ ಅನುಪಮಾ ಗೌಡ ಜೊತೆಗೂ ಹಲವರು ಲವ್ ಸಂಬಂಧ ಕಟ್ಟಿದ್ರು. ಆದ್ರೆ ಇವೆಲ್ಲವುಗಳಿಗಿಂತ ಅತಿ ಹೆಚ್ಚು ಸದ್ದಾಗಿದ್ದು ಕಾರ್ತಿಕ್ ಹಾಗೂ ನಮ್ರತಾ ಗೌಡ ಹೆಸರು.
ಕಾರ್ತಿಕ್ ಮತ್ತು ನಮ್ರತಾ ತುಂಬಾ ಕಡೆಯಲ್ಲಿ ಜೊತೆಯಾಗಿ ಕಾಣಿಸ್ಕೊಂಡಿದ್ರು. ನಮ್ರತಾ ಹುಟ್ಟು ಹಬ್ಬ ಇರಬಹುದು, ಕಾರ್ತಿಕ್ ಮಹೇಶ್ ತಂಗಿ ಮಗನ ಹುಟ್ಟು ಹಬ್ಬ ಇರಬಹುದು. ನಮ್ರತಾ ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆ ಜಾಹೀರಾತಿನಲ್ಲಿ ಇತ್ತೀಚೆಗೆ ದುಬೈನಲ್ಲೂ ಈ ಜೋಡಿ ಒಟ್ಟೊಟ್ಟಿಗೆ ಕಾಣಿಸ್ಕೊಂಡಿತ್ತು. ಈ ಹಿಂದೆ ನಮ್ರತಾ ಹಾಗೂ ಕಾರ್ತಿಕ್ ಜೋಡಿಯಾಗಿ ಒಂದು ಜಾಹೀರಾತಿನಲ್ಲಿ ಕಾಣಿಸ್ಕೊಂಡಿದ್ರು. ಅದರಲ್ಲಿ ಇವರಿಬ್ರು ಹಸೆಮಣೆ ಏರುವಂತ ಸೀನ್ ಸಖತ್ ವೈರಲ್ ಆಗಿತ್ತು. ಇಬ್ರು ಸದ್ದಿಲ್ಲದೆ ಮದುವೆಯಾಗಿದ್ದಾರೆ ಅನ್ನೋ ಸುದ್ದಿ ಕೂಡ ಹರಿದಾಡಿತ್ತು. ಆದ್ರೆ ಅದು ಜಾಹೀರಾತು ಶೂಟ್ ಅನ್ನೋದು ಗೊತ್ತಾದ ಮೇಲೆ ಎಲ್ಲವೂ ತಣ್ಣಗಾಗಿತ್ತು. ಆದ್ರೆ ಇದೀಗ ಕಾರ್ತಿಕ್ ಮಹೇಶ್ ಅವರ ಹುಟ್ಟುಹಬ್ಬದ ನಿಮಿತ್ತ ನಮ್ರತಾ ಗೌಡ ಅವರು ಫೋಟೋ ಶೂಟ್ ಮಾಡಿಸ್ಕೊಂಡಿದ್ದು ಮತ್ತೆ ನೆಟ್ಟಿಗರ ಬಾಯಿಗೆ ಆಹಾರ ಆಗಿದ್ದಾರೆ. ನಮ್ರತಾ ಕಾರ್ತಿಕ್ಗೆ ಕ್ಯೂಟ್ ಆಗಿ ವಿಶ್ ಮಾಡಿದ್ದಾರೆ. ಕಾರ್ತಿಕ್ ಜೊತೆಗಿನ ಹತ್ತಾರು ಫೋಟೋ ಹಾಕಿ ನೋಡಯ್ಯ ಕ್ವಾಟ್ಲೆ ಲಿಂಗವೇ ಬೆಳ್ಳಕ್ಕಿ ಜೋಡಿ ಕುಂತವೆ ಅನ್ನೋ ಸಾಂಗ್ ಅನ್ನ ಹಾಕಿದ್ದಾರೆ. ಇದನ್ನ ನೋಡಿದವರೆಲ್ಲ ನೀವಿಬ್ರು ಪಕ್ಕ ಜೋಡಿ ಹಕ್ಕಿನೇ, ಮದುವೆ ಯಾವಾಗ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಆದ್ರೆ ನಮ್ರತಾ ಆಗ್ಲಿ ಕಾರ್ತಿಕ್ ಆಗ್ಲಿ ಈ ಬಗ್ಗೆ ಎಲ್ಲೂ ರಿಯಾಕ್ಟ್ ಮಾಡಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.